ಹೆಂಗಸೊಬ್ಬಳ ನಗ್ನ ದೇಹವನ್ನ ದ್ವಾದಶಿಯ ಬೆಳದಿಂಗಳಿನಲ್ಲಿ ನೋಡಲಿದ್ದಾನೆ ಎಂಬುದಾಗಲಿ, ಆ ನಗ್ನ ದೇಹದ ಕತ್ತಲ ತಿರುವುಗಳಿಂದಲೇ ತನ್ನ ಪಾಲಿನ ಸಾವು ಎದ್ದು ಬರಲಿದೆ ಎಂಬುದಾಗಲಿ ಆ ಉತ್ತರ ಕಾಪಾಲಿಕನ ಒಳಮೆದುಳಿಗೆ ಒಂದೇ ಒಂದು ಸಲಕ್ಕೂ ಹೊಳೆಯಲಿಲ್ಲ. ಅಲ್ಲಿ ಗುಣಶಾರಿ ನಿಂತಿದ್ದಳು, ನಗ್ನಳಾಗಿ. ಹಾಗೆ ನಿಲ್ಲದೆ ಗುಣಶಾರಿಗೆ ಬೇರೆ ದಾರಿಯೇ ಇರಲಿಲ್ಲ. ಯಾಕಂದ್ರೆ ಫಾಲನೇತ್ರನೆಂಬ ಹಂತಕ ಆಗಲೇ ಅಡಕಲದ ಪಕ್ಕದ ಕೋಣೆಯ ಪಶ್ಚಿಮದ ಗೋಡೆಗೆ ಹಾರೆ ನೆಟ್ಟು ಪೂರ್ತಿ ಇಪ್ಪತ್ನಾಲ್ಕು ಗಂಟೆಗಳಾಗಿ ಹೋಗಿವೆ. ಇನಿಯ ಮೈ ಬೆಚ್ಚಗಾಗ್ತಾ ಇರೋದು ಗುಣಶಾರಿಯ ಗಮನಕ್ಕೆ ಬಂದಿದೆ. ಅವಳ ಮೇಲೆ ನಡೆಯುತ್ತಿರುವ ಪ್ರಯೋಗದ ಹೆಸರು ಏನೆಂಬುದು ಗುಣಶಾರಿಗೆ ಸರಿಯಾಗಿ ಗೊತ್ತಿರಲಿಲ್ಲವಾದರೂ ಉತ್ತರ ಕಾಪಾಲಿಕನಾದ ಫಾಲನೇತ್ರ ಆರಂಭಿಸಿರುವುದು ಮಾತ್ರ ಸರ್ಪ ಶಿಶುವಿನ ಹತ್ಯೆಯ ಮೊದಲ ಪ್ರಯತ್ನವೇ ಎಂಬುದು ಅವಳ ತಾಯಿಗರುಳಿಗೆ ಅರ್ಥವಾಗಿ ಹೋಗಿತ್ತು. ಮುಂದಿನ ಕೆಲವು ಪ್ಯಾರಾಗ್ರಾಫ್ನ ಲೇಖಕರಾದಂಥ ravi belagere ಅವರು ಹೇಳ್ತಾ ಇದ್ದಾರೆ. ಇವತ್ತಿಗೂ ಕೆಲವರಲ್ಲಿ ಈ ಪರಿಪಾಠವಿದೆ. ಹಾವು ಹಿಡಿಯಲು ಬರುವವರು ಕೆಲವೊಮ್ಮೆ ಹಾವು ಅಡಗಿರುವ ಕೋಣೆಯ ಗೋಡೆಯೊಂದಕ್ಕೆ ಹಾಗೆ ಹಾರೆ ಹೂಣ್ತಾರೆ. ಆಮೇಲೆ ಒಂದು ಕಡೆಯಿಂದ ಹಾವು ಅಡಗಿ ಮಲಗಿರಬಹುದಾದ ಮೂಲೆಗಳಲ್ಲಿ ಸದ್ದು ಮಾಡುತ್ತಾ ಯಾವುದೋ ಮಂತ್ರದಂತಹುದನ್ನ ಪಿಸುಗುಡುತ್ತಾ ಅದನ್ನ ಹಾರೆಯ ಸನಿಹಕ್ಕೆ ಅಥವಾ ಅದು ಇರುವ ದಿಕ್ಕಿನ ಕಡೆಗೆ ಚಲಿಸುವಂತೆ ಮಾಡ್ತಾರೆ. ಇದಕ್ಕೂ ಹಾವು ಹಿಡಿಯೋದಕ್ಕೂ ಏನಾದರೂ ಸಂಬಂಧ ಇದೆಯೋ ಇಲ್ವೋ ಕಾಣೆ. ಆದರೆ ಇಂಥದ್ದೊಂದು ಸಂಪ್ರದಾಯವಂತೂ ಇದೆ. ಹಾಗೆ ಹೂಣಿದ ಹಾರೆಗೆ ಅಂತಿಮವಾಗಿ ಹಾವು ಎಲ್ಲಿದ್ದರೂ ಎದ್ದು ಬಂದು ಸುತ್ತಾಕೊಂಡು ಶರಣಾಗತವಾಗುತ್ತದೆ ಎಂಬ ನಂಬಿಕೆಯೂ ಕೆಲವೆಡೆ ಇದೆ. ಆಧಾರ ಮಾತ್ರ ಇಲ್ಲ. ಇಂತಿ ಲೇಖಕ. ಅವನು ಸಾಂಬ್ರಾಣಿ ಹೊಗೆ ಎಬ್ಬಿಸಿ ಪೂಜೆಗೆ ತೊಡಗಿದ ರಾತ್ರಿ ಗುಣಶಾರಿ ಒಂದು ಅರೆಕ್ಷಣಕ್ಕೂ ಇನಿಯನ್ನು ತನ್ನ ತಬ್ಬಿಗೆಯಿಂದ ಬೇರ್ಪಡಲು ಬಿಟ್ಟಿರಲಿಲ್ಲ. ಅದು ಸುಮ್ಮನೆ ಮಗುವಲ್ಲ, ಯಾರದ್ದೋ ಸರ್ವನಾಶಕ್ಕೆ ತನ್ನ ಗರ್ಭದಲ್ಲಿ ಮೂಡಿ ಬಂದ ಸರ್ಪ ಶಿಶು. ಆ ಸರ್ವನಾಶ ಯಾರದೋ ಆಗಿರದೆ ತನ್ನದೇ ಆಗಿರಬಹುದು. ಆದರೂ ಹೆತ್ತ ಮಗುವಿನ ಮೇಲೆ ಮಮಕಾರ ನಶಿಸಲು ಸಾಧ್ಯವೇ? ಕಾಪಾಲಿಕ ಮನೆಗೆ ಬರೋ ತನಕ ಒಂದಲ್ಲ ಒಂದು ಸರ್ಪಲೀಲೆ ತೋರ್ಪಡಿಸುತ್ತಿದ್ದ ಇನಿ ಇದ್ದಕ್ಕಿದ್ದಂತೆ ಅವನು ಮನೆಯೊಳಕ್ಕೆ ಕಾಲಿಟ್ಟ ಮರುಕ್ಷಣದಿಂದಲೇ ಮಾಮೂಲಿ ಮಗುವಿನಂತಾಗಿ ಬಿಟ್ಟಿದ್ದಳು. ಮೊದಲಾಗಿದ್ದಿದ್ರೆ ಮಗುವಿನಲ್ಲಿ ಆದ ಈ ಬದಲಾವಣೆಗೆ ತಾನು ಸಂಭ್ರಮಿಸುತ್ತಿದ್ದಳೇನೋ. ಆದರೆ ಫಾಲನೇತ್ರ ಬಂದಿರೋದೇ ತನ್ನ ಕರುಳ ಕುಡಿಯ ಹತ್ಯೆಗೆ ಅಂತ ಖಚಿತವಾದ ಮೇಲೆ ಗುಣಶಾರಿಗೆ ಸುಮ್ಮನೆ ಉಳಿಯಲು ಸಾಧ್ಯ ಆಗಿರಲಿಲ್ಲ.
ಮೊದಲ ಏಳು ದಿನಗಳ ತನಕ ಫಾಲನೇತ್ರ ಹತ್ಯಾ ಯತ್ನವನ್ನೇನೂ ಆರಂಭ ಮಾಡಿರಲಿಲ್ಲ. ಅವನ ಪೂಜೆಗಳು ಕಪಾಲ ಸಾಧಕರ ಮಾಮೂಲು ಪೂಜೆಗಳಂತೆಯೇ ಇರ್ತಾ ಇದ್ವು. ಆದರೆ ಬದಲಾವಣೆ ಎಂಬುದು ಗುಣಶಾರಿಯಲ್ಲಿ ಮೊದಲ ದಿನದಿಂದಲೇ ಜಾಗೃತವಾಗಿ ಬಿಟ್ಟಿತ್ತು. ಆಗಷ್ಟೇ ಯೌವನಕ್ಕೆ ಬಂದವಳ ಹಾಗೆ ಅವಳು ಸಿಂಗಾರ ಮಾಡಿಕೊಳ್ತಾ ಇದ್ಲು. ಕಣ್ಣುಗಳಲ್ಲಿ ಮಂತ್ರ ಕಾಂತಿ, ಮೈ ಭಾರವನಿಸ್ತಾ ಇತ್ತು, ಬೆವರಿನಲ್ಲಿ ಸರ್ಪಗಂಧ, ನೋಟದಲ್ಲಿ ತನಗೇ ಅರಿವಿಲ್ಲದೆ ವ್ಯತ್ಯಾಸಗಳು ಆಗ್ತಾ ಇದ್ದಾವೆ ಅಂತ ಅಂದ್ಕೊಂಡ್ಲು ಗುಣಶಾರಿ. ಮದುವೆಯಾದ ಹದಿನಾರು ವರ್ಷಗಳ ನಂತರ ಮೊಟ್ಟ ಮೊದಲ ಬಾರಿಗೆ ನಾಗ ಮಂಜಿರನ ಕಡೆಗೆ ಮೋಹಗೊಂಡು ಅವನಿಂದ ಇನಿಯ ಫಸಲು ಪಡೆದಾದ ಮೇಲೆ ಅವಳಿಗೆ ಮತ್ತೊಬ್ಬ ಗಂಡು ಬೇಕು ಅಂತ ಅನಿಸಿರ್ಲಿಲ್ಲ. ಸೀತಾರಾಮು ಡಾಕರ ಕಲ್ಲಿನ ಗುಡ್ಡದ ತುದಿಯಲ್ಲಿ ವಿರೂಪಾಕ್ಷ ಸನ್ಯಾಸಿಯ ಪ್ರಭಾವದಿಂದಾಗಿ ಹೊಸದೊಂದು ವ್ಯಕ್ತಿತ್ವ ರೂಪಿಸಿಕೊಂಡು ಬಂದ ಮೇಲೆ ಅವನ ಕಡೆಗೆ ನಿಜವಾದ ಆಕರ್ಷಣೆ ಮತ್ತು ಆರ್ದ್ರತೆಗಳು ಬೆಳೆದಿದ್ದುವೇನೋ ನಿಜ. ಆದರೆ ದೈಹಿಕವಾಗಿ ಈ ಪರಿಯಾದ ಮೋಹ ಅವನೆಡೆಗೂ ಹುಟ್ಟಿಕೊಂಡಿರಲಿಲ್ಲ. ಈಗ ಹಾಗಲ್ಲ. ಕ್ಷಣಕ್ಕೊಮ್ಮೆ ವಾಂಛೆ ಉದ್ಭವಿಸುತ್ತದೆ. ಎಲ್ಲಿದ್ದರೂ ಮನಸ್ಸು ಫಾಲನೇತ್ರನ ಕುರಿತೇ ಯೋಚನೆ ಮಾಡುತ್ತೆ. ಅವನು ಎದುರಿಗೆ ಸುಳಿದರೆ ಸಾಕು, ಕಣ್ಣು ಅವನ ಬೆನ್ನತ್ತುತ್ತವೆ. ಕಟ್ಟುಮಸ್ತಾದ ಆ ಕಪ್ಪು ದೇಹ ತನ್ನಲ್ಲಿ ನಿತ್ತರಿಸಿಕೊಳ್ಳಲಾಗದ ಕಾಮನೆಗಳನ್ನ ಉಂಟು ಮಾಡುತ್ತೆ. ಆದರೆ ಅಡಕಲದ ಪಕ್ಕದ ಕೋಣೆಗೆ ತಾನು ಕಾಲಿಡುವಂತಿಲ್ಲ. ಋತುಮತಿಯಾದ ಯಾವ ಹೆಣ್ಣು ಕೋಣೆಯೊಳಕ್ಕೆ ಬರಕೂಡದು, ಅದು ಕಾಪಾಲಿಕ ನಿಯಮ. ಅವನನ್ನು ಸಂಧಿಸುವ ಮತ್ತೊಂದೇ ಒಂದು ತಾಣವೆಂದರೆ ಹಿತ್ತಲಲ್ಲಿನ ಬಾವಿಯ ಕಟ್ಟೆ. ಅಲ್ಲಿ ಗುಣಶಾರಿ ಫಾಲನೇತ್ರನಿಗಾಗಿ ಹಾವು ಕಾದಂತೆ ಕಾದ್ಬಿಟ್ಲು. ಕೆಲವೊಮ್ಮೆ ಇದೆಲ್ಲ ನಿಜಕ್ಕೂ ತನ್ನಲ್ಲಿ ಉದ್ಭವವಾಗುತ್ತಿರುವ ಸಹಜ ಕಾಮನೆಯ ಫಲವೋ ಅಥವಾ ಇನಿಯ ಇನ್ನೊಂದು ವಿಲಕ್ಷಣ ಸರ್ಪತಂತ್ರದ ಪರಿಣಾಮವೋ ಎಂಬ ಯೋಚನೆ ಆಗ್ತಾ ಇತ್ತು. ಆದರೆ ಫಾಲನೇತ್ರ ಹಾಗೆ ಏಳನೆಯ ದಿನ ಅಡಕಲದ ಪಕ್ಕದ ಕೋಣೆಯಲ್ಲಿ ಸರ್ಪ ಹತ್ಯೆಯ ಅಂತಿಮ ಯತ್ನ ಆರಂಭ ಮಾಡ್ತಾ ಇದ್ದಂತೆಯೇ ಗುಣಶಾರಿ ಬಾವಿಯ ಕಟ್ಟೆಯ ಬಳಿ ಅವನನ್ನ ಸಂಧಿಸುವ ನಿರ್ಧಾರವನ್ನ ಕೈಗೊಂಡಿದ್ಲು. ಬಾಗಿಲು ತೆರೆದುಕೊಂಡು ಹಿತ್ತಲಿನ ಒಳಕ್ಕೆ ಕಾಲಿಟ್ಟ ಫಾಲನೇತ್ರ ಹರಡಿದ್ದ ಮಸಕು ಬೆಳಕಿನಲ್ಲಿ ಗುಣಶಾರಿಯ ನಗ್ನ ದೇಹ ಕಂಡು ಒಂದು ಕ್ಷಣ ಸಿಡಿಲು ತಾಕದವನಂತೆ ತತ್ತರಿಸಿ ಹೋದ. ಅವನದ್ದು ಆಕಸ್ಮಿಕವಾಗಿಯೂ ಆತನಕ ಸ್ತ್ರೀ ಸೌಖ್ಯ ಕಾಣದ ದೇಹ. ಅಂಥದರಲ್ಲಿ ಪರಮ ರೂಪಸಿಯಾದ ಗುಣಶಾರಿಯನ್ನ ಆ ಸ್ಥಿತಿಯಲ್ಲಿ ಅವಳ ನಿರ್ವಾಣಗೊಂಡ ದೇಹವನ್ನ ಅದರ ಕತ್ತಲ ಬೆಳಕುಗಳ ಸಹಿತವಾಗಿ ನೋಡ್ತಾ ಇದ್ದಂತೆಯೇ ನಿಹಾರಿಕಾ ನೀಡಿದ ಎಲ್ಲ ಎಚ್ಚರಿಕೆ, ಎಲ್ಲ ಮುನ್ಸೂಚನೆ, ಎಲ್ಲ ಆದೇಶಗಳನ್ನು ಮರೆತು ಗುಣಶಾರಿಯ ಕಡೆಗೆ ನುಗ್ಗಿ ಬಿಡುವಂತಾಗ್ಬಿಡ್ತು.
ಅವನು ಮಸುಕು ಬೆಳದಿಂಗಳಿನಲ್ಲಿ ಗುಣಶಾರಿಯ ಕಡೆಗೆ ಎರಡು ಹೆಜ್ಜೆ ಹಾಕ್ದ. ಪಕ್ಕನೆ ಅವನ ಕಡೆಗೆ ತಿರುಗಿದ ಗುಣಶಾರಿ ಸಣ್ಣಗೆ ನಕ್ಕಳು. ಆಕಾಶದ ಮಿಂಚು ಕಣ್ಣುಗಳಿಗೆ ಇಳಿದು ಬಂದಂತಾಯಿತು. ಅವಳ ಅರ್ಧ ದೇಹ ಬಾವಿ ಕಟ್ಟೆಯ ಮರೆಯಲ್ಲಿ ನಿಂತಿದೆ. ಇನ್ನರ್ಧವನ್ನ ಅವಳು ಬೆಳದಿಂಗಳ ಮರೆಗೆ ಬಿಟ್ಟಿದ್ದಾಳೆ. ಪಕ್ಕದಲ್ಲೇ ಮಲ್ಲಿಗೆಯ ಪೊದೆಯಿಂದ ಘಮ್ಮನೆ ಎದ್ದು ಬರುತ್ತಿರುವ ಪುಷ್ಪಘಮ. ಆಗಷ್ಟೇ ಬೀಸಿದ ಸಣ್ಣದೊಂದು ಗಾಳಿಯ ಅಲೆಗೆ ತನ್ನನ್ನ ಅನಾಮತ್ತಾಗಿ ಎತ್ತೊಯ್ದು ಗುಣಶಾರಿಯ ನಗ್ನತೆಯೊಳಗೆ ಲೀನಗೊಳಿಸಿಬಿಡುವ ತಾಕತ್ತು ಇದೆ ಅಂತ ಅನ್ನಿಸ್ತು. ಅವನು ಮೂರನೇ ಹೆಜ್ಜೆ ಇರಿಸ್ದ. ಗುಣಶಾರಿಯ ಕಣ್ಣುಗಳಲ್ಲಿ ಆಶ್ಚರ್ಯ, ಗಾಬರಿ, ಅನಿಶ್ಚಿತೆಗಳೆಲ್ಲ ಒಟ್ಟಿಗೆ ಮೂಡಿದ್ದೆ ಆವಾಗ. ಉತ್ತರ ಕಾಪಾಲಿಕ ಇದ್ದಕ್ಕಿದ್ದಂತೆ ಕಲ್ಲಿನಂತಾಗಿ ಹೋದ. ಮುಖ ಅಮಾನುಷವಾಯಿತು, ಕಣ್ಣುಗಳು ಕೆಂಡದ ಉಂಡೆಗಳಾದವು. ಅವನ ಬೆತ್ತಲೆ ಎದೆಯ ಮೇಲೆ ನಿಗ್ರಹದ ಬೆವರು ಮಳೆ ಹನಿಗಳಂತೆ ಸ್ಫುರಿಸಿತು. ಕಸಿವಿಸಿಗೊಂಡವನಂತೆ ಎರಡೂ ಕೈಗಳ ಬೆರಳುಗಳನ್ನ ಹಿಸುಕಿಕೊಂಡು ಲಟಲಟನೆ ನೆಟಿಗೆ ಮುರಿದ. ಹಲ್ಲು ಕರಮರನೆ ಸದ್ದು ಮಾಡಿದ್ವು. ಫಟ್ಟನೆ ಒಮ್ಮೆ ತಲೆ ಕೊಡುವುದವನೇ ಅವನು ಹದಿನಾರಂಕಣದ ಆ ಮನೆಯ ಹಿತ್ತಲಿನಿಂದ ಹೊರಬಿದ್ದು ಒಂದೇ ಉಸಿರಿನಲ್ಲಿ ಬಲಕ್ಕೆ ತಿರುಗಿ ಓಡ್ತಾ ಇದ್ದ ಜೋಗೇರ ಗುಡ್ಡದ ತಪ್ಪಲಿನ ಕಡೆಗೆ. ವಾಪಸ್ಸು ಬರುವ ಹೊತ್ತಿಗೆ ಕಾಪಾಲಿಕನ ಮೈಯೆಲ್ಲ ಕಂಪನಗಳಿಂದ ಮುಕ್ತಗೊಂಡು ಹಗುರಾಗಿ ಗಾಳಿಯಲ್ಲಿ ತೇಲ್ತಾ ಇದೆ ಅನ್ನಿಸುವಂತಿತ್ತು. ಪರಮಾವಧಿ ನಿಗ್ರಹವೊಂದು ತುಟಿಯ ಅಂಚಿನಲ್ಲಿ ಲಾಸ್ಯವಾಡ್ತಾ ಇತ್ತು. ರಾತ್ರಿಯ ಮೂರನೇ ಜಾವದಲ್ಲಿ ಅವನು ಹಿಮಪರ್ವತವಿಳಿದು ಬಂದ ಪರಮೇಶ್ವರನಂತೆ ಸ್ಥಿರವಾದ ಹೆಜ್ಜೆಗಳಲ್ಲಿ ಬಂದು ತನ್ನ ಕೋಣೆ ತಲುಪ್ತಾ ಇದ್ರೆ, ಗುಣಶಾರಿ ನಿರಾಸೆಯಿಂದ ತನ್ನ ಪಕ್ಕದಲ್ಲಿ ಮೈ ಮರೆತು ಮಲಗಿದ್ದ ಇನಿಯನ್ನ ತಬ್ಬಿಕೊಂಡು, ನಿನ್ನ ಹ್ಯಾಂಗ್ ಉಳಿಸಿಕೊಳ್ಳಲಿ ಕೂಸೆ ಎಂದು ನಿಟ್ಟುಸಿರಾದಳು. ಉಳಿಸಿಕೊಳ್ಳುವ ಸಾಧ್ಯತೆಗಳೇ ಇಲ್ಲವೇನೋ ಎಂಬಂತೆ ಕಾಪಾಲಿಕನ ಕ್ಷುದ್ರ ಆರಾಧನೆ ಇನಿಯ ಮೇಲೆ ಪರಿಣಾಮ ಬೀರ್ತಾ ಇತ್ತು. ಹಾರೆ ಊಣಿದ ಎರಡನೇ ದಿನದ ಬೆಳಗ್ಗೆ ಹೊತ್ತಿಗಾಗಲೇ ಮಗು ಜ್ವರದಿಂದ ಮುಲುಕ್ತಾ ಇತ್ತು. ಅದರ ಕಣ್ಣು ಕೆಂಪಾದವು, ಮೂಗಿನಲ್ಲಿ ಧಾರೆ. ಎರಡನೆಯ ರಾತ್ರಿ ಕಳೆದು ಬೆಳಕು ಬಿರಿಯೋ ಹೊತ್ತಿಗೆ ಪಕ್ಕದಲ್ಲಿ ಮಲಗಲು ಸಾಧ್ಯವಾಗದಷ್ಟು ಅಸಹ್ಯಕರ ವಾಸನೆಯುಳ್ಳ ಕೀವೊಂದು ಅವಳ ಹಲ್ಲುಗಳಿಂದ ಒಸರ್ತಾ ಇತ್ತು. ಭಗವಂತ, ಇಷ್ಟು ಪುಟ್ಟ ಮಗುವನ್ನ ಈ ಪರಿ ಹಿಂಸೆ ಮಾಡಿ ಕೊಲ್ಲಬೇಕೆ? ಮತ್ತು ಅದು ತನ್ನ ಮಗುವೇ ಆಗಿರಬೇಕೆ? ಹೀಗೆ ಸಾಯೋ ಮಗುವಿಗಾಗಿ ತಾನು ಹದಿನಾರು ವರ್ಷ ಪರಿತಪಿಸಿ ಕಾಯಬೇಕಿತ್ತೆ ಎಂದು ಕ್ಷಣ ಕ್ಷಣಕ್ಕೂ ಕಾಣದ ಭಗವಂತನನ್ನ ಕೇಳ್ಕೊಳ್ತಾ ಇದ್ಲು ಗುಣಶಾರಿ. ಇದು ತನ್ನ ಪರಮ ಪರೀಕ್ಷೆಗಾಗಿಯೇ ಸಂಭವಿಸುತ್ತಿದೆಯೇನೋ ಎಂಬಂತೆ ಫಾಲನೇತ್ರ ಮನೆಗೆ ಬಂದು ದಾಖಲಾದ ಮಾರನೆಯ ದಿನದಿಂದಲೇ ಸೀತಾರಾಮು ಮನೆ ಬಿಟ್ಟು ಹೋಗಿ ದಾಕರ ಕಲ್ಲಿನ ಬೆಟ್ಟದಲ್ಲಿ ಕುಳಿತುಬಿಟ್ಟಿದ್ದ. ಅಪರೂಪಕ್ಕೊಮ್ಮೆ ಮನೆಗೆ ಮರಳಿದರೂ ಅವನು ಗುಣಶಾರಿಯೊಂದಿಗೆ ಒಂದೇ ಒಂದು ಮಾತು ಆಡ್ತಾ ಇರಲಿಲ್ಲ. ನಡೆಯಲಿರುವ ಮಾರಣ ಹೋಮಕ್ಕೆ ತನ್ನ ಮೌನ ಸಮ್ಮತಿ ಇದೆಯೇನೋ ಎಂಬಂತೆ ಸುಮ್ಮನಾಗ್ಬಿಟ್ಟಿದ್ದ.
ಬಂದ ತುಸು ಹೊತ್ತಿನಲ್ಲೇ ಈಗಿದ್ದ ಈಗಿಲ್ಲ ಎಂಬಂತೆ ಮನೆಯಿಂದ ಹೊರಬಿದ್ದು ಮತ್ತೆ ಡಾಕರ ಕಲ್ಲಿನ ಬೆಟ್ಟದತ್ತ ನಡೆದು ಬಿಡ್ತಾ ಇದ್ದ. ಇನಿಯ ಹತ್ಯೆಯ ಸಂಚಿನಲ್ಲಿ ತನ್ನ ಗಂಡನು ಭಾಗಿಯಾಗ್ತಾ ಇದ್ದಾನೆ ಎಂಬುದು ಗುಣಶಾರಿಗೆ ಮನವರಿಕೆ ಆಗ್ಬಿಟ್ಟಿತ್ತು. ಆದರೆ ರಾತ್ರಿಗಳಲ್ಲಿ ಇನಿಯ ಯಾತನೆ ಕಂಡು ಕರಗಿ ಕಣ್ಣೀರಾಗ್ತಾ ಇದ್ದ ಗುಣಶಾರಿ ಬೆಳಿಗ್ಗೆ ಹೊತ್ತಿಗೆ ಅದೆಲ್ಲಿಯ ಚೈತನ್ಯ ಮೈನುಗ್ಗುತ್ತಿತ್ತೋ ಪಾದರಸದಷ್ಟು ಚುರುಕಾಗಿ ಬಿಡ್ತಾ ಇದ್ಲು. ಪಾಲನೇತ್ರನನ್ನ ಸಂಧಿಸುವ, ಅವನಿಗೆ ಸಾಧ್ಯವಾದಷ್ಟು ಮೋಹಕವಾಗಿ ಕಾಣಿಸಿಕೊಳ್ಳುವ, ಅವನ ಗಮನವನ್ನ ತನ್ನೆಡೆಗೆ ಸೆಳೆದುಕೊಳ್ಳುವ ಎಲ್ಲ ಪ್ರಯತ್ನಗಳನ್ನು ಅವಳು ಮಾಡ್ತಾ ಇದ್ಲು. ಫಾಲನೇತ್ರ ದಿನದಿನಕ್ಕೂ ಅವಳ ಕಡೆಗೆ ಕಲ್ಲಾಗಿಯೇ ಮುಂದುವರಿತಾ ಇದ್ದ. ಅವನ ವಿಶಿಷ್ಟ ಪೂಜೆಗಳ ಅಬ್ಬರ ದೊಡ್ಡದಾಗ್ತಾ ಇತ್ತು. ಅಪರೂಪಕ್ಕೊಮ್ಮೆ ಅವನು ಕೋಣೆಯಿಂದ ಹೊರಬಂದು ಗುಣಶಾರಿಯನ್ನ ಕರೆದು ತನಗೇನಾದರೂ ಬೇಕಾದಲ್ಲಿ ಅದನ್ನ ಕೇಳಿ ಪಡಿತಾ ಇದ್ದ. ಹಾಗೆ ಪಡೆಯುವ ಕ್ಷಣದಲ್ಲಿ ಮಾತ್ರ ತೀರಾ ವಿವಶನಾದವನಂತೆ ಒಮ್ಮೆ ಅವನು ಗುಣಶಾರಿಯನ್ನ ನೋಡ್ತಾ ಇದ್ದದ್ದು ಮತ್ತು ತಕ್ಷಣವೇ ಮತ್ತೆ ಕಣ್ಣುಗಳಲ್ಲಿ ಮಂಜು ತುಂಬಿಕೊಂಡವನಂತೆ ಅವಳೆಡೆಗೆ ಕಲ್ಲಾಗಿ ಬಿಡ್ತಾ ಇದ್ದಿದ್ದು ಸಂಭವಿಸುತ್ತಿತ್ತು. ಗುಣಶಾರಿ ನಿಂತಲ್ಲೇ ನಿಟ್ಟುಸಿರಾಗ್ತಾ ಇದ್ಲು. ಹಾರೆ ಹೂಣಿದ ಐದನೆಯ ದಿನದ ಹೊತ್ತಿಗೆ ಇನಿ ಎದ್ದು ಕೂಡದಾದಳು. ಅವಳ ಕೈಕಾಲಿನ ಮೂಳೆಗಳು ವಕ್ರಗೊಳ್ಳುತ್ತಿವೆ ಅಂತ ಅನ್ನಿಸ್ತಾ ಇತ್ತು. ಮೂತ್ರ ನಿಂತು ಹೋಗಿ ಹೊಟ್ಟೆ ಉಬ್ಬಿಕೊಂಡಿತ್ತು. ಕಣ್ಣು ಮಂದ ಮಂದಗೊಡ್ಡಿದ್ದರಿಂದ ಆಗಾಗ ಇನಿ ಅಸಹನೆಯಿಂದ ಪಟಪಟನೆ ತಲೆ ಕೊಡುತ್ತಾ ಇದ್ಲು. ಕೆಲವೊಮ್ಮೆ ಅವಳು ದನಿ ತೆರೆದು ಅಳುವ ಪ್ರಯತ್ನ ಮಾಡ್ತಾ ಇದ್ದಳಾದರೂ ತುಟಿಗಳಷ್ಟೇ ವಿಕಾರವಾಗಿ ಮಡಚ್ಕೊಳ್ತಾ ಇದ್ವು. ಗಂಟಲಿಂದ ದನಿಯೇ ಹೊರಡ್ತಾ ಇರಲಿಲ್ಲ. ಏನಾದರೂ ಸಂಭವಿಸಿ ಇನಿ ಬದುಕುಳಿದಾಳೆಂಬ ಆಸೆ ಗುಣಶಾರಿಯಲ್ಲಿ ಕ್ಷೀಣವಾಗ್ತಾ ಇತ್ತು. ಇಂಥ ಸಮಸ್ಯೆಗಳಿಗೆಲ್ಲ ತನ್ನೊಂದಿಗೆ ಬಸುರಿನ ದಿನಗಳಲ್ಲಿ ಜೊತೆಗಿದ್ದು ಆರೈಕೆ ಮಾಡಿದ ಅನಾಮಧೇಯ ವೃದ್ಧ ಜೋಗತಿ ನೆನಪಾಗ್ತಾ ಇದ್ಲು. ಅವಳದ್ದು ತಾಯಿ ಮಮತೆ. ಇಂಥ ಸಂಕಷ್ಟದ ದಿನಗಳಲ್ಲಿ ಏನಾದರೂ ಒಂದು ಉಪಾಯ ಹುಡುಕದೆ ಇರ್ತಾ ಇರಲಿಲ್ಲ. ಅವಳು ಬದುಕಿರಬೇಕಾಗಿತ್ತು. ಆದರೆ ಸರ್ಪ ಶಿಶು ಇನಿ ಸಲುಹಿದ ವೃದ್ಧೆಯನ್ನೇ ಕೊಂಡು ಬಿಟ್ಟಿದ್ದಳು. ಈಗ ನಿಸ್ಸಹಾಯಕಳಾಗಿ ಮಲಗಿ ಪ್ರಾಣ ಒಪ್ಪಿಸ್ತಾ ಇದ್ದಾಳೆ ಅಂದುಕೊಳ್ಳುತ್ತಲೇ ಇನಿಯನ್ನ ತಬ್ಬಿಕೊಂಡು ನಿದ್ರೆಗೆ ಜಾರಿದಳು ಗುಣಶಾರಿ. ಅದಾದ ಸ್ವಲ್ಪ ಹೊತ್ತಿಗೆ ಅಮ್ಮಣ್ಣಿ ಅವಳನ್ಯಾರೋ ಕರೆದಂತಾಯಿತು. ಗುಣಶಾರಿಗೆ ಅರ್ಧರ್ಧ ಎಚ್ಚರ. ಇತ್ತೀಚಿನ ವರ್ಷಗಳಲ್ಲಿ ತನ್ನನ್ನ ಯಾರಂದ್ರೆ ಯಾರೂ ಹಾಗೆ ಕರೆದಿರ್ಲಿಲ್ಲ. ಹಾಗೆ ಕರೀತಾ ಇದ್ದವಳು ಅವಳೇ ಒಬ್ಳು ವೃದ್ಧ ಜೋಗತಿ. ಆದರೆ ಅವಳೆಲ್ಲಿಂದ ಬಂದಾಳು? ತನ್ನದೇ ಭ್ರಮೆ ಇರಬೇಕು. ಇನ್ನಷ್ಟು ಬಿಗಿಯಾಗಿ ಇನಿಯನ್ನ ತಬ್ಬಿಕೊಂಡು ಮಲಗಲು ಯತ್ನಿಸಿದಳು ಗುಣಶಾರಿ. ಆದರೆ ಈ ಬಾರಿ ದನಿ ಸ್ಫುಟವಾಗಿತ್ತು, ಕಿವಿಯಲ್ಲಿ ಮೊರೆದಂತಾಯಿತು ಮತ್ತು ಅದು ಕರಾರುವಕ್ಕಾಗಿ ವೃದ್ಧ ಜೋಗತಿಯದ್ದೇ ಆಗಿತ್ತು.
ಅಮ್ಮಣ್ಣಿ, ಒಂಬತ್ತನೇ ದಿನ ರಾತ್ರಿ ಮೈಮರೆತು ಮಲಗಬೇಡ. ಎದಿ ಕವಲಿನ್ಯಾಗ ಗಂಧ ಇರ್ಲಿ, ಮೈ ತುಂಬ ಒಡವಿ ದಾಗಿನ ಹಾಕ್ಯಂಡಿರು, ಸೀರೆ ಬಿಳೇದಿರ್ಲಿ. ಅತ್ಯಂತ ಸ್ಪಷ್ಟವಾಗಿ ಜೋಗತಿ ಹೇಳಿದಂತಾಯಿತು. ಫಕ್ಕನೆ ಕಣ್ಬಿಟ್ಟ ಗುಣಶಾರಿ ಮಸುಕು ಬೆಳದಿಂಗಳಿದ್ದ ಕಿಟಕಿಯತ್ತ ನೋಡಿದ್ಲು. ಅಲ್ಲಿ ಯಾರೂ ಇರಲಿಲ್ಲ, ಹೆಡೆ ಇಳಿಸಿದ ಸರ್ಪವೊಂದರ ಹೊರತು. ಆದರೆ ಒಂಬತ್ತನೆಯ ದಿನದ ತನಕ ಇನಿ ಬದುಕಿರೋದೇ ಅನುಮಾನ ಎಂಬಂತಹ ಪರಿಸ್ಥಿತಿ ನಿರ್ಮಾಣವಾಗಿ ಹೋಗಿತ್ತು. ಫಾಲನೇತ್ರ ಈಗ ಕೋಣೆಯಿಂದ ಹೊರಬೀಳೋದನ್ನೇ ನಿಲ್ಲಿಸಿದ್ದ. ಆಹಾರಕ್ಕಾಗಿ ತೊಟ್ಟು ಹಾಲು ಕೇಳ್ತಾ ಇರಲಿಲ್ಲ. ಸ್ನಾನಕ್ಕೆ, ಶೌಚಕ್ಕೆ ಯಾವುದಕ್ಕೂ ಈಚೆಗೆ ಬರ್ತಾ ಇರಲಿಲ್ಲ. ಇನಿಯ ಸ್ಥಿತಿ ಕ್ಷಣ ಕ್ಷಣಕ್ಕೂ ಗಂಭೀರವಾಗ್ತಾ ಇತ್ತು. ಅವಳ ಕಣ್ಣ ಗುಡ್ಡೆಗಳು ಎಷ್ಟು ವಿಕಾರವಾಗಿ ಮುಂದೆ ಉಬುಕಿ ಉಬ್ಬಿಕೊಂಡಿದ್ದವೆಂದ್ರೆ ಈಗೀಗ ಇನಿಗೆ ಪೂರ್ತಿಯಾಗಿ ಕಣ್ಣು ಮುಚ್ಚೋದೇ ಸಾಧ್ಯವಾಗ್ತಾ ಇರಲಿಲ್ಲ. ಕಿವಿ ಸೋರತೊಡಗಿತ್ತು. ಮೂಗಿನಲ್ಲಿ ರಕ್ತ, ಮುಕ್ಕಾಲು ಭಾಗದಷ್ಟು ತಲೆಗೂದಲು ಉದುರೋಗಿ ನೋಡಲು ಕೂಡ ಭಯವಾಗುವಷ್ಟು ವಿಕಾರಗೊಂಡಿದ್ದಳು. ಎಲ್ಲ ಪ್ರಯತ್ನಗಳು ವಿಫಲಾಗಿ ಹೋಗಿದ್ದರಿಂದ ಗುಣಶಾರಿಯು ಊಟ ನಿದ್ರೆಗಳನ್ನ ಬಿಟ್ಟು ಇನಿಯ ಪಕ್ಕದಲ್ಲಿ ಸ್ಥಾಪಿತಳಾಗಿ ಬಿಟ್ಟಿದ್ದಳು. ಆದರೆ ಒಂಬತ್ತನೆಯ ಹಗಲು ಬಿಚ್ಚಿಕೊಳ್ತಾ ಇದ್ದಂತೆಯೇ ಅವಳಲ್ಲಿ ಒಂದು ಅನಿರೀಕ್ಷಿತ ಉತ್ಸಾಹ ಮೊಗ್ಗೆ ಒಡೆದು ಬಿಡ್ತು. ಅವತ್ತು ಗುಣಶಾರಿ ನಸುಕಿಗೆ ಎದ್ದು ಸ್ನಾನ ಮಾಡಿದ್ಲು. ಊರ ಮುಂದಿನ ದೇವರ ಗುಡಿಗೆ ಹೋಗಿ ಕೈ ಮುಗಿದು ಬಂದ್ಲು. ಇತ್ತೀಚೆಗೆ ಮನೆಯ ಸನಿಹಕ್ಕೆ ಬರೋದನ್ನ ಬಿಟ್ಟಿದ್ದ ಪಿಳ್ಳಿಯ ತಂದೆ ವೆಂಕಟಪ್ಪ ಅದೇಕೋ ಒಂಬತ್ತನೆಯ ಮಧ್ಯಾಹ್ನ ಊಟದ ಹೊತ್ತಿಗೆ ಹದಿನಾರಂಕಣದ ಮನೆಯ ಬಾಗಿಲಿಗೆ ಬಂದು ನಿಂತು ಅಮ್ಮ ಎಂದು ಕೂಗ್ದ. ಅವನಿಗೆ ಹೊಟ್ಟೆ ತುಂಬ ಉಣಬಡಿಸಿದ ಗುಣಶಾರಿ ಟವಲ್ನಲ್ಲಿ ಕಟ್ಟಿಕೊಂಡು ಒಯ್ಯುವಷ್ಟು ಅಕ್ಕಿ ತಂದು ಸುರಿದು ನಾಳೆ ಬೆಳಗ್ಗೆ ಒಳಗಾಗಿ ಮಾವಿನ ತೋಟದ ಪಶ್ಚಿಮದ ಮೂಲೆಯಲ್ಲಿ ದೊಡ್ಡದೊಂದು ಗುಂಡಿ ಅಗೆದು ಸಿದ್ಧವಾಗಿ ಬಿಡಬೇಕೆಂತ ಸೂಚನೆ ಕೊಟ್ಲು. ಗುಂಡಿ ಆಳವಾಗಿರಲಿ, ಒಬ್ಬ ಮನುಷ್ಯ ಪದ್ಮಾಸನ ಹಾಕಿಕೊಂಡು ಕೂರುವಷ್ಟು ಅಗಲವಿರಲಿ. ಏಕೆಂದ್ರೆ ಏಕೆಂದ್ರೆ ಕಾಪಾಲಿಕರ ಶವಗಳನ್ನ ಮಲಗಿಸಿ ಅಲ್ಲ, ಕುಳ್ಳಿರಿಸಿಯೇ ಹೂಳಬೇಕು ಎಂದು ಹೇಳ ಬಯಸಿದಳಾದರೂ ಅದೇಕೋ ಗುಣಶಾರಿ ಸುಮ್ಮನಾದಳು. ಅವತ್ತು ಹೊತ್ತು ಕಳೆದದ್ದೇ ಗೊತ್ತಾಗಲಿಲ್ಲ. ಇಳಿ ಸಂಜೆ ಆಗ್ತಾ ಇದ್ದಂತೆಯೇ ನೀರೊಳಗೆ ಉರಿ ಹಾಕಿ ದೊಡ್ಡ ಹಂಡೆಯ ತುಂಬ ನೀರ್ ಕಾಯಿಸಿ ಅತ್ಯಂತ ಪಾಂಗಿತವಾಗಿ ತಲೆಗೆ ಸ್ನಾನ ಮಾಡಿದ್ಲು. ಎದೆಗೆ ಗಂಧ ಪೂಸಿಕೊಂಡಳು. ಹಾವಿನ ಪೊರೆಯಷ್ಟು ತೆಳ್ಳಗಿನ ಬಿಳಿ ಸೀರೆ ಉಟ್ಕೊಂಡ್ಲು. ತಿಜೋರಿಯಲ್ಲಿದ್ದ ಅಷ್ಟು ಒಡವೆಗಳನ್ನ ತೆಗೆದು ಒಂದೊಂದಾಗಿ ಧರಿಸುತ್ತಿದ್ದರೆ ಅದೇಕೋ ಗುಣಶಾರಿಗೆ ಅವತ್ತಿನ ಆ ಒಂಬತ್ತನೆಯ ರಾತ್ರಿ ತನ್ನ ಊಹೆಗೆ ಮೀರಿದ್ದೇನೋ ಘಟಿಸುತ್ತದೆ ಎಂಬುದು ಒಳಮನಸ್ಸಿನ ಘೋಷಣೆಯಂತೆ ಭಾಸವಾಗ್ತಾ ಇತ್ತು. ಅವಳು ರಾತ್ರಿ ಊಟ ಮಾಡಲಿಲ್ಲ. ಇನೀಗೆ ಒಂದು ತೊಟ್ಟು ಹಾಲು ಕುಡಿಸುವ ಪ್ರಯತ್ನ ಮಾಡಿದಳಾದರೂ ಅದು ಸಾಧ್ಯವಾಗಲಿಲ್ಲ. ಹದಿನಾರಂಕಣದ ಮನೆಯ ಅಷ್ಟೂ ಬಾಗಿಲುಗಳನ್ನ ಹಾಕಿಕೊಂಡು ತನ್ನ ಮಲಗುವ ಕೋಣೆಯ ಬಾಗಿಲನ್ನಷ್ಟೇ ತೆರೆದಿಟ್ಟು ಎಂದಿನಂತೆ ಇನಿಯನ್ನ ತಬ್ಬಿಕೊಂಡು ಮಲಗಿಬಿಟ್ಟಳು. ಒಂದೇ ನಿದ್ದೆ. ಮಧ್ಯರಾತ್ರಿ ಒಂದು ಗಂಟೆಯ ನೀರವತೆಯಲ್ಲಿ ಅಡಕಲದ ಪಕ್ಕದ ಕೋಣೆಯಿಂದ ಸದ್ದಿಲ್ಲದೆ ಹೊರಬಿದ್ದ ಫಾಲನೇತ್ರ ಉನ್ಮತ್ತನಂತೆ ನಡೆದು ಬಂದು ಗಾಢ ನಿದ್ರೆಯಲ್ಲಿದ್ದ ಗುಣಶಾರಿಯ ತುಂಬು ತೋಳಿನ ಮೇಲೆ ಆಸೆಯಿಂದ ಕೈಯಿಡೋ ತನಕ ವೃದ್ಧ ಜೋಗತಿಯ ಮಾತು ಸತ್ಯವಾಗುತ್ತದೆ ಎಂಬ ಭರವಸೆ ಮಾತ್ರದೊಂದಿಗೆ ಮಲಗಿ ನಿದ್ರೆ ಹೋಗಿದ್ದ ಗುಣಶಾರಿಗೆ ಎಚ್ಚರವೇ ಆಗಿರಲಿಲ್ಲ. ಗುಣಶಾರಿ, ಅವನು ಬಾಯಿ ತೆರೆದಿದ್ದ. ಅವಳು ಬಳ್ಳಿಯಂತೆ ಕದಲಿ ಎದ್ದು ಕುಳಿತಳು. ಸರ್ಪ ಶಿಶುವು ನಿದ್ರೆಯ ಮಾಯದಲ್ಲೇ ಮುಗುಳ್ನಕ್ಕು ಮೈ ಮುರಿಯಿತು. ಆಮೇಲಿನ ಘಟನೆಗಳೆಲ್ಲ ಮೊದಲೇ ನಿರ್ಧಾರವಾಗಿದ್ದವೇನೋ ಎಂಬಂತೆ ನಡೆದು ಹೋದವು. ಫಾಲನೇತ್ರ ಉನ್ಮಾದಕ್ಕೆ ಬಿದ್ದವನಂತೆ ಗುಣಶಾರಿಯ ಬೆನ್ನ ಹಿಂದೆ ಬಿರಬಿರನೆ ಆಸೆಯಿಂದ ನಡೀತಾ ಇದ್ದ. ಮನೆಯ ಹಿಂದಿನ ಜೋಗೇರ ಗುಡ್ಡದ ಕಡೆಗೆ ತುಂಬು ಬೆಳದಿಂಗಳಿನಲ್ಲಿ ಅವರು ಕೈ ಕೈ ಹಿಡಿದು ಬೆಟ್ಟ ಏರಿದ್ರು. ಸರ್ಪ ತಾಣವಾದ ದೈತ್ಯ ಬಂಡೆಯ ಸಮ್ಮುಖದಲ್ಲಿ ಫಾಲನೇತ್ರ ಹುಚ್ಚನಂತೆ ಅವಳ ಕಣ್ಣುಗಳನ್ನೇ ನೋಡುತ್ತಾ ಒಂದೊಂದಾಗಿ ಅವಳ ಒಡವೆ ಬಿಚ್ಚುತ್ತಾ ಇದ್ದ. ಅವನು ಗುಣಶಾರಿಯ ಕುಪ್ಪುಸದ ಬಂಧಕ್ಕೆ ಕೈ ಹಾಕೋ ಹೊತ್ತಿಗೆ ಅವಳು ಫಾಲನೇತ್ರನ ತೋಳಿಗೆ ಕೈ ಹಾಕಿದ್ದಳು. ಅವನ ತೋಳಿಗಿದ್ದ ನಶ್ಯಗೆಂಪಿನ ಮಣಿಗೆ. ಹೇ ಪರ್ವರ್ದಿಗಾರ್! ಹದಿನಾರು ಗಾವುದದ ಆಚೆಗೆ ತೋಪಿನಲ್ಲಿ ಮಲಗಿದ್ದ ಬಾಬಾ ಇಸ್ಮಾಯಿಲ್ ಚೀತ್ಕರಿಸುತ್ತಲೇ ಎದ್ದು ಕುಳಿತ. ನಿಹಾರಿಕಾಳ ಎದೆಯಿಂದ ನಿಟ್ಟುಸಿರು ಜಾರಿತು. ಮಾರನೆಯ ಮುಂಜಾನೆ ಹೊತ್ತಿಗೆ ಫಾಲನೇತ್ರನ ಶವವನ್ನ ಸೀತಾರಾಮು ಹೊಸದಾಗಿ ಮಾವಿನ ತೋಟದಲ್ಲಿ ಅಗೆದು ಸಿದ್ಧಪಡಿಸಲಾದ ಗುಂಡಿಯ ಒಳಗೆ ಕುಳ್ಳಿರಿಸಿ ಮೊದಲ ಹಿಡಿ ಮಣ್ಣು ಸುರಿದಿದ್ದ. ಫಾಲನೇತ್ರ ಸತ್ತು ಮಲಗಿದ ಮಾರನೆಯ ಸಂಜೆ ಹೊತ್ತಿಗೆ ಇನಿಯ ಪರಿಸ್ಥಿತಿ ಮತ್ತಷ್ಟು ಗಂಭೀರವಾಗಿ ಹೋಯಿತು. ಪ್ರತಿ ಉಸಿರಿಗೆ ಒಮ್ಮೆ ಹುಡುಗಿ ಸತ್ತು ಬದುಕ್ತಾ ಇದ್ಲು. ಅವಳ ಮಂಚದ ಪಕ್ಕದಲ್ಲಿ ಹಚ್ಚಿಟ್ಟಿದ್ದ ದೀಪದ ಸೊಡರು ಕಿಟಕಿಯಿಂದ ನುಗ್ಗಿ ಬಂದ ಗಾಳಿಗೆ ತುಯ್ದು ತೊನೆದಾಡುತ್ತಾ ಇನ್ನೇನು ಆರಿ ಹೋಗಿ ಗಾಢಾಂಧಕಾರವೊಂದನ್ನ ಸೃಷ್ಟಿಸಲಿದೆ ಅನ್ನಿಸ್ತಾ ಇತ್ತು. ರಾತ್ರಿ ದಟ್ಟವಾದಂತೆಲ್ಲ ಇನಿ ಮುಲ್ಕೋದನ್ನ ನಿಲ್ಲಿಸಿಬಿಟ್ಲು. ಉಸಿರಾಟ ಕ್ಷೀಣ. ಅವಳಿಗೆ ಪೂರ್ತಿಯಾಗಿ ಕಣ್ಣು ಮುಚ್ಚಿಕೊಳ್ಳಲು ಸಾಧ್ಯವೇ ಆಗ್ತಾ ಇರಲಿಲ್ಲ. ಆದರೆ ತೆರೆದುಕೊಂಡ ಕಣ್ಗುಡ್ಡೆಗಳಲ್ಲಿ ಬದುಕಿನ ಛಾಯೆ ಇರಲಿಲ್ಲ. ಮಧ್ಯರಾತ್ರಿಯ ಹೊತ್ತಿಗೆ ಇನಿಯ ದೇಹ ತಣ್ಣಗಾಗತೊಡಗಿದೆ ಅಂತ ಅನ್ನಿಸ್ತು. ಏನ್ರೀ? ಗುಣಶಾರಿ ಆತಂಕದಿಂದ ಸೀತಾರಾಮುವಿನ ಕಡೆಗೆ ತಿರುಗಿ ಉದ್ಗರಿಸಿದಳು. ಅವನು ಈ ಲೋಕಕ್ಕೆ ಸಂಬಂಧವೇ ಇಲ್ಲವೇನೋ ಎಂಬುವನಂತೆ ಕುಳಿತುಬಿಟ್ಟಿದ್ದ. ಆಗೊಮ್ಮೆ ಈಗೊಮ್ಮೆ ಎದ್ದು ಬಂದು ಇನಿಯ ಹಣೆ ಮುಟ್ಟಿ ನೋಡಿ ವಾಪಸ್ಸು ತನ್ನ ಮಂದಲಿಗೆಯ ಮೇಲೆ ಪದ್ಮಾಸನ ಹಾಕಿಕೊಂಡು ಕುಳಿತುಬಿಡುತ್ತಿದ್ದ. ಅವನಿಗೆ ಗೊತ್ತಿಲ್ಲದ್ದು ಏನೂ ಇಲ್ಲ. ತಾನು ನಿಶ್ಶಕ್ತನಾಗಿದ್ದಾಗ, ಬಲಹೀನನಾಗಿದ್ದಾಗ, ಗಂಡಸೆಂದು ಕರೆಯಿಸಿಕೊಳ್ಳಲು ನಿಜಕ್ಕೂ ಅನರ್ಹನಂತಿದ್ದಾಗ ಈ ಗುಣಶಾರಿ ತನ್ನ ಅಸ್ತಿತ್ವವನ್ನೇ ಧಿಕ್ಕರಿಸಿ ಹುಣ್ಣಿಮೆಯ ರಾತ್ರಿಗಳಲ್ಲಿ ತಲಬಾಗಿಲು ನೂಕಿಕೊಂಡು ಎದ್ದು ಹೋಗಿ ಬಣವೆ ಹಿಂದಿನ ಕತ್ತಲಿನಲ್ಲಿ ನಾಗಮಂಜಿರನ ತೆಕ್ಕೆಗೆ ಬೀಳ್ತಾ ಇದ್ಲು. ಅವಳ ಆಕಾಂಕ್ಷೆಗಳಿಗೆ ರೂಪುಗೊಂಡಿದ್ದೇ ಈ ಕೂಸು, ಅಪ್ಪಟ ಸರ್ಪ ಸಂತಾನ. ಆದರೆ ಹದಿನಾರಂಕಣದ ಮನೆಯಲ್ಲಿ ಅಂಬೆಗಾಲಿಕ್ಕಿದ ಅಬೋಧ ಅಮಾಯಕ ಇನಿಯನ್ನ ತಾನು ತನ್ನದೇ ಕೊನರು ಎಂಬಂತೆ ಪ್ರೀತಿ ಮಾಡ್ದ. ಅದಕ್ಕಾಗಿ ಗಟ್ಟಿಗೊಂಡ, ಡಾಕರ ಕಲ್ಲಿನ ಬೆಟ್ಟವೇರಿದ, ವಿರೂಪಾಕ್ಷ ಸನ್ಯಾಸಿಯ ಮುಂದೆ ಮೊಳಕಾಲೂರಿ ಪ್ರಾರ್ಥಿಸಿದ. ತನ್ನಲ್ಲಿ ಯಾವತ್ತೂ ಇಲ್ಲದ ಶಕ್ತಿ ಉದ್ಭವವಾಗುವಂತೆ ಮಾಡಿಕೊಂಡ. ಮುಂದೆ ಇದೇ ಸರ್ಪ ಶಿಶುವಿನಿಂದಾಗಿ ವಿರೂಪಾಕ್ಷ ಸನ್ಯಾಸಿಯಂತಹ ಗುರುವನ್ನೇ ಕಳೆದುಕೊಂಡ. ಅದಕ್ಕಾಗಿ ವ್ಯಥಿಸಿದ. ಆದರೆ ಮನೆ ಬದಲಾಗಿತ್ತು. ಗುಣಶಾರಿ ಬದಲಾಗಿದ್ದಳು. ತನ್ನನ್ನ ಮೊಟ್ಟ ಮೊದಲ ಬಾರಿಗೆ ನಿಜಕ್ಕೂ ಪ್ರೀತಿಸಿದ್ದಳು. ಆತನಕ ಅವಳ ಬಾಳಿನಲ್ಲಿ ಯಾವುದರ ಕೊರತೆಯಾಗಿತ್ತೋ ಈಗ ಅದೆಲ್ಲವೂ ಲಭ್ಯವಾಗಿತ್ತು. ಗುಣಶಾರಿ ಅವನ ಪಾಲಿಗೆ ಹೆಣ್ಣಾದಳು, ಹೆಂಡತಿಯಾದಳು, ಗೆಳತಿಯಾದಳು, ತಾಯಿಯಾದಳು, ಮಗಳಾದಳು. ಅವನ ನಿಷ್ಠೆ ಕುದುರ್ತು. ಖುದ್ದಾಗಿ ದೇಹಗಳು ಪ್ರೀತಿಯಿಂದ ಬೆಸೆದುಕೊಳ್ಳದಿದ್ದರೂ ಮನಸ್ಸುಗಳು ಮತ್ತೆ ಮದುವೆಯಾಗಿದ್ದವು. ಇನಿಯ ಒಂದು ಒಪ್ಪಿಗೆ ಸಿಕ್ಕಿಬಿಟ್ರೆ ಅವತ್ತೇ ಮಿಲನ ಮಹೋತ್ಸವ. ತಾನಿನ್ನು ಸಾಂಸಾರಿಕವಾಗಿ ಅದೆಷ್ಟು ದಿನ ಬಾಳುತ್ತೇನೋ ತನಗೇ ಗೊತ್ತಿಲ್ಲ. ಕಡೇ ಪಕ್ಷ ಗುಣಶಾರಿಯನ್ನ ಒಂದೇ ಒಂದು ಸಲ ಗಂಡನಾಗಿ ಗಂಡಸಾಗಿ ಹೊಂದಿಬಿಡುವ ಸೌಭಾಗ್ಯ ತನ್ನದಾದ್ರೆ ಸಾಕು ಹಾಗಂದುಕೊಂಡೇ ಕಾಯ್ತಾ ಇದ್ದ. ಆ ದಿನ ಬರಲೇ ಇಲ್ಲ. ಬಂದವನು ಉತ್ತರ ಕಾಪಾಲಿಕನಾದ ಫಾಲನೇತ್ರ. ಬಂದವನೇ ಸರ್ಪ ಶಿಶುವಿನ ಹತ್ಯೆಗಾಗಿ ಮಾರಣ ಹೋಮವನ್ನೇ ಆರಂಭಿಸಿಬಿಟ್ಟ. ಗುಣಶಾರಿ ಕನಲಿ ಹೋದಳು. ತಾನು ಮಾತ್ರ ಸುಮ್ಮನಿದ್ದನೆ? ಇನಿ ತನಗೂ ಮಗಳೇ ಅಲ್ವೇ? ಅವಳ ಸಾವಿಗೆ ಅದು ಹೇಗೆ ಸಮ್ಮತಿಸಿಯಾನು?
ಯಾವುದೋ ಅಸ್ಪೃಶ್ಯರ ಮಗು ಪಿಳ್ಳಿಯನ್ನ ಬಡಿದು ಸಾಯಿಸಿದ್ದಕ್ಕೆ ಪ್ರತಿ ಕ್ಷಣವೂ ಸಂಕಟಪಟ್ಟ ತಾನು ತನ್ನ ಮನೆಯ ಸೌಭಾಗ್ಯ ದೇವತೆಯಂತಿರುವ ಇನಿಯ ಸಾವಿಗೆ ಹೂಗುಟ್ಟುತ್ತೇನೆಯೇ? ಗುಣಶಾರಿಯಷ್ಟೇ ತಾನೂ ನೊಂದಿದ್ದ. ಅವಳು ಹೆತ್ತಿರಬಹುದು, ಇನಿಯನ್ನ ಸಾಕ್ದವನು ತಾನು. ಆದರೆ ಇನಿಯನ್ನ ಉಳಿಸಿಕೊಳ್ಳುತ್ತೇನೆಂಬ ಒಂದೇ ಹಠದಲ್ಲಿ, ಅದೊಂದೇ ಅವಸರದಲ್ಲಿ ಎಂಥ ಕೆಲಸಕ್ಕೆ ಅಣಿಯಾಗಿಬಿಟ್ಟಳು ಗುಣಶಾರಿ. ಒಂದೇ ಒಂದು ಕ್ಷಣದ ಮಟ್ಟಿಗಾದರೂ ಅವಳು ತನ್ನ ಪ್ರೀತಿಯ ಬಗ್ಗೆ, ತನ್ನ ನಂಬುಗೆಯ ಬಗ್ಗೆ, ಕರಗದ ವಿಶ್ವಾಸದ ಬಗ್ಗೆ ಯೋಚನೆ ಮಾಡಲೇ ಇಲ್ವೇ? ಮಗುವಿನ ಪ್ರಾಣವೇ ದೊಡ್ಡದಾಯ್ತೆ. ಯಾವ ನಿರ್ಧಾರದೊಂದಿಗೆ ಉತ್ತರ ಕಾಪಾಲಿಕನ ಜೊತೆ ಸೇರಿ ಜೋಗೇರ ಗುಡ್ಡದ ನೆತ್ತಿ ಹತ್ತಿದಳು? ತನ್ನನ್ನ ವಂಚಿಸುವ ಕಠೋರ ನಿರ್ಧಾರಕ್ಕೆ ಬಂದಳಾದ್ರೂ ಹೇಗೆ? ಗುಣಶಾರಿಯನ್ನ ರೆಟ್ಟೆ ಹಿಡಿದು ನಿಲ್ಲಿಸಿ ಕೇಳಬೇಕು ಅಂತ ಅಂದ್ಕೊಂಡ. ಕೇಳಿ ಪ್ರಯೋಜನವಿಲ್ಲ. ತಾಯಿ ಮಮತೆಯ ಮುಂದೆ ಉಳಿದೆಲ್ಲವೂ ಸುಳ್ಳು. ಏನೇ ಬದಲಾದರೂ ಗುಣಶಾರಿ ಅವತ್ತಿನಿಂದ ಇವತ್ತಿನ ತನಕ ಸರ್ಪ ಸಂಕುಲಕ್ಕೆ ಒಲಿದವಳು, ಸರ್ಪನಾದಕ್ಕೇ ತಲೆದೂಗಿದವಳು. ಅಂಥ ವಿರೂಪಾಕ್ಷ ಸನ್ಯಾಸಿಯ ಸಾವಿನ ಸುದ್ದಿ ಕೇಳಿದಾಗಲೂ ಗುಣಶಾರಿ ಕಣ್ಣೀರಿಡ್ಲಿಲ್ಲ. ಅವಳದ್ದು ಕಲ್ಲು ಮನಸ್ಸು. ಅವಳಿಗೆ ಕೇವಲ ಇನಿ ಬೇಕು, ತನ್ನ ಹಾದರದ ಸಂತಾನ. ಆ ಸಂತಾನದ ರಕ್ಷಣೆಗಾಗಿ ಏನು ಬೇಕಾದರೂ ಮಾಡ್ತಾಳೆ. ನಿನ್ನೆ ಮಾಡಿದ್ದು ಅದನ್ನೇ. ರೀ, ಕೂಸಿನ ಮೈ ತಣ್ಣಗಾಗ್ಲಿಕತ್ತದ. ಗುಣಶಾರಿ ಸೀತಾರಾಮುವಿನ ಹೆಗಲು ಕದಲಿಸಿ ಹೇಳಿದಾಗಲೇ ಅವನು ತನ್ನ ತರ್ಕ ತುಮುಲಗಳಿಂದ ಈಚೆಗೆ ಬಂದಿದ್ದು. ಫಕ್ಕನೆ ತಲೆಯೆತ್ತಿ ಹೆಂಡತಿಯನ್ನ ನೋಡ್ದ. ಅವಳ ಕಣ್ಣು ವಿಹ್ವಲಗೊಂಡಿದ್ದವು. ಎಷ್ಟಾದರೂ ತಾಯಿಯಲ್ವೇ? ಹಾದರಕ್ಕೆ ಹುಟ್ಟಿದರೂ ಗಂಡನಿಗೆ ಚಿಗಿತಿದ್ದರೂ ಹೆತ್ತವಳು ಮಾತ್ರ ಅವಳೇ ಅಲ್ವೇ? ಅವಳ ನೋವಿಗೆ ತರ್ಕವೇಕೆ ಬೇಕು? ತಾನು ಇಷ್ಟೊಂದು ಸಿದ್ಧಿ ಮಾಡಿಕೊಂಡು ಕೂಡ ಎಷ್ಟೊಂದು ಒರಟಾಗಿ ಪಾಮರನಂತೆ ಮೂರ್ಖನಂತೆ ಯೋಚನೆ ಮಾಡ್ಬಿಟ್ನಲ್ಲ ಅಂದ್ಕೊಂಡ ಸೀತಾರಾಮು. ಗುಣಶಾರಿಯ ಕಣ್ಣಿಂದ ಜಾರುತ್ತಿದ್ದ ಕಣ್ಣ ಹನಿಯನ್ನೊಮ್ಮೆ ದಿಟ್ಟಿಸಿ ನೋಡಿ ಮೇಲಕ್ಕೆದ್ದ. ಇನಿ ಕೊನೆಯ ಕ್ಷಣಗಳಿಗೆ ಹತ್ತಿರ ಆಗ್ತಾ ಇದ್ದಾಳೆ ಅಂತ ಅನ್ನಿಸ್ತು. ಕೈಕಾಲು ಆಗಲೇ ಸತ್ವ ಕಳೆದುಕೊಂಡು ತಣ್ಣಗಾಗ್ತಾ ಇದ್ವು. ನಾಲಿಗೆ ಹೊರಗೆ ಚಾಚ್ಕೊಂಡಿತ್ತು. ಕೆನ್ನೆಯೆಲ್ಲ ನೀಲಿ ನೀಲಿ, ಮುಚ್ಚಿಕೊಳ್ಳಲಾಗದಷ್ಟು ಉಬ್ಬಿ ಹೋಗಿದ್ದ ಅವಳ ಕಣ್ಣುಗಳಲ್ಲಿ ಚಲನೆ ನಿಂತು ಹೋಗಿತ್ತು. ಸೀತಾರಾಮು ಮಗುವಿನ ನಾಡಿ ಹಿಡಿದು ನೋಡ್ದವನು ಕೊಂಚ ಹೊತ್ತಿನ ನಂತರ ನಿಡಿದಾಗಿ ನಿಟ್ಟುಸಿರಿಟ್ಟ. ಮಗುವಿನ ನಾಡಿ ಸದ್ದು ಮಾಡ್ತಾ ಇತ್ತ?